ದೆಹಲಿ ಚುನಾವಣೆಯ ಮೊಟ್ಟ ಮೊದಲ ಚುನಾವಣಾ ಪೂರ್ವ ಸಮೀಕ್ಷೆ ಬಯಲಾಗಿದೆ. ದೆಹಲಿಯಲ್ಲಿ ಫೆಬ್ರವರಿ 5ನೇ ತಾರೀಕು ಚುನಾವಣೆ ನಡೆಯುತ್ತೆ, 8ನೇ ತಾರೀಕು ಫಲಿತಾಂಶ ಬರುತ್ತೆ. ಬಿಜೆಪಿ ಮತ್ತು ಎಎಪಿಯ ಮಧ್ಯೆ ಜಿದ್ದಾಜಿದ್ದಿ ಇದೆ ಅಧಿಕಾರವನ್ನು ಹಿಡಿಯುವ ವಿಷಯವಾಗಿ. ಕಾಂಗ್ರೆಸ್ ಕೂಡ ಈ ಬಾರಿ ಕಠಿಣ ಸ್ಪರ್ಧೆಯನ್ನು ಹೂಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಚುನಾವಣೆಗೆ ಇನ್ನು ಕೇವಲ 24 ದಿನಗಳಷ್ಟೇ ಬಾಕಿ ಇದೆ. ಈ ಸಮಯದಲ್ಲೊಂದು ಸಮೀಕ್ಷೆ ಬಂದಿದೆ. ದೆಹಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಮೊಟ್ಟ ಮೊದಲ ಸಮೀಕ್ಷೆ ಇದು. ಈ ಬಾರಿ ದೆಹಲಿಯ ಅಧಿಕಾರ ಎಎಪಿಯೇ ಹಿಡಿಯುತ್ತಾ ಅಥವಾ ಬಿಜೆಪಿ 27 ವರ್ಷಗಳ ಬಳಿಕ ದೆಹಲಿಯಲ್ಲಿ ಅಧಿಕಾರ ಹಿಡಿಯುವಲ್ಲಿ ಸಫಲವಾಗುತ್ತಾ? ದೆಹಲಿಯಲ್ಲಿ ಮೂರು ಪಕ್ಷಗಳ ಮಧ್ಯೆ ಚುನಾವಣಾ ಹೋರಾಟ ಇದೆ. ಆಮ್ ಆದ್ಮಿ ಪಕ್ಷ, ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯದ ತ್ರಿಕೋನ ಫೈಟ್ ಇದು. ಟ್ರಯಾಂಗ್ಯುಲರ್ ಫೈಟ್ನಲ್ಲಿ ಈ ಬಾರಿಯೂ ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಎಎಪಿಎ ಅಧಿಕಾರ ಹಿಡಿಯುತ್ತಾ ಅನ್ನುವ ಪ್ರಶ್ನೆ ಇದೆ. 11 ವರ್ಷಗಳಿಂದ ದೆಹಲಿಯಲ್ಲಿ ಎಎಪಿ ಅಧಿಕಾರವನ್ನ ಚಲಾಯಿಸ್ತಾ ಇದೆ. 3 ಚುನಾವಣೆಗಳನ್ನ ಗೆದ್ದು ಅಧಿಕಾರವನ್ನ ಹಿಡಿದಿತ್ತು ಎಎಪಿ. ಇದು 4ನೇ ಚುನಾವಣೆ. 2013, 2015, 2020 3 ಚುನಾವಣೆಗಳಲ್ಲಿ ಮೊದಲ ಚುನಾವಣೆಯಲ್ಲಿ 28 ಸ್ಥಾನ ಗೆದ್ದಿತ್ತು. ಅದಾದ ನಂತರದ 2 ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನ ಎಎಪಿ ಸಾಧಿಸಿತ್ತು. ಲ್ಯಾಂಡ್ ಸ್ಲೈಡ್ ವಿಕ್ಟರಿ. ಒಮ್ಮೆ 67 ಸ್ಥಾನ, ಮತ್ತೊಮ್ಮೆ 62 ಸ್ಥಾನ. 70 ಸ್ಥಾನದಲ್ಲಿ 67 2015ರಲ್ಲಿ ಗೆದ್ದಿತ್ತು, 2020ರಲ್ಲಿ 62 ಸ್ಥಾನ. Land slide victory. ಈಗ 4ನೇ ಚುನಾವಣೆಯನ್ನ ಫೇಸ್ ಮಾಡ್ತಾ ಇದೆ ಆಮ್ ಆದ್ಮಿ ಪಕ್ಷ. 2013ರಲ್ಲಿ ಎಎಪಿ ಮೊದಲ ಚುನಾವಣೆಯನ್ನ ಫೇಸ್ ಮಾಡಿತ್ತು. ಅದಾದ ನಂತರ ಈಗ 4ನೇ ಚುನಾವಣೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನು ಸಂಘಟಿಸಿ ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ನಡೆದಂತಹ ಹೋರಾಟ, ಭ್ರಷ್ಟಾಚಾರದ ವಿರುದ್ಧದ ಭಾರತ, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅನ್ನುವ ಹೋರಾಟದ ಮೂಲಕ ದೇಶಾದ್ಯಂತ ಪ್ರಚಾರಕ್ಕೆ ಬಂದವರು ಅರವಿಂದ್ ಕೇಜ್ರಿವಾಲ್. ಆನಂತರ ಪಕ್ಷ ಕಟ್ಟಿದ್ರು. 2013ರಲ್ಲಿ ಮೊದಲ ಚುನಾವಣೆಯನ್ನ ಫೇಸ್ ಮಾಡಿದ್ರು, 28 ಸ್ಥಾನ ಗೆದ್ದು. ಯಾವ ಪಕ್ಷವನ್ನ ವಿರೋಧ ಮಾಡಿಕೊಂಡು ತಮ್ಮ ಹೋರಾಟವನ್ನ ಮಾಡಿದ್ರೋ ಅದೇ ಪಕ್ಷ ಕಾಂಗ್ರೆಸ್ನ ಜೊತೆ ಮೈತ್ರಿ ಮಾಡಿಕೊಂಡು ಸಿಎಂ ಆಗಿದ್ರು ದೆಹಲಿಗೆ. 48 ದಿನಗಳ ಕಾಲ ಸಿಎಂ ಆಗಿದ್ರು ಮೊದಲ ಅವಧಿಯಲ್ಲಿ. ಅದಾದ ನಂತರ ಕೇಜ್ರಿವಾಲ್ ರಾಜೀನಾಮೆ ಕೊಟ್ಟರು. 2015ರಲ್ಲಿ ಎರಡನೇ ಚುನಾವಣೆಯನ್ನ ಫೇಸ್ ಮಾಡಿದ್ರು. ಆಗ ಸಿಕ್ಕಿದ್ದು ಲ್ಯಾಂಡ್ ಸ್ಲೈಡ್ ವಿಕ್ಟರಿ, 67 ಸ್ಥಾನ ಗೆಲ್ತು.
AAP, BJP ಗೆದ್ದಿದ್ದು 3, ಕಾಂಗ್ರೆಸ್ನ ಸಾಧನೆ 0. 2020ರ ಚುನಾವಣೆ ಒನ್ಸ್ ಅಗೈನ್ AAP 62 ಸ್ಥಾನಗಳನ್ನು ಗೆಲ್ತು, BJP 3ರಿಂದ 8 ಸ್ಥಾನಕ್ಕೆ ಏರಿಕೆಯಾಯಿತು, ಕಾಂಗ್ರೆಸ್ನ ಸಾಧನೆ ಶೂನ್ಯದಲ್ಲೇ ಉಳಿತು. ಈಗ ಅರವಿಂದ್ ಕೇಜ್ರಿವಾಲ್ ಅವರ ರಾಜಕೀಯ ಜೀವನದ ನಾಲ್ಕನೇ ಚುನಾವಣೆ. ಈ ಚುನಾವಣೆಯಲ್ಲಿ ಏನಾಗುತ್ತೆ? ಅರವಿಂದ್ ಕೇಜ್ರಿವಾಲ್ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಲೇಬೇಕು ಅಂತ BJP ಮತ್ತು ಕಾಂಗ್ರೆಸ್ ಹೋರಾಟ ಮಾಡ್ತಾ ಇದೆ. ಇಬ್ಬರದ್ದು ಒಂದೇ ಉದ್ದೇಶ, ಪರಸ್ಪರ ಎದುರಾಳಿ ಪಕ್ಷಗಳು. ಆದರೆ ಅವರ ಉದ್ದೇಶ ಅರವಿಂದ್ ಕೇಜ್ರಿವಾಲ್ ಅವರನ್ನು ಅಧಿಕಾರದಿಂದ ಕೆಳಗಿಳಿಸೋದು. ಅರವಿಂದ್ ಕೇಜ್ರಿವಾಲ್ ಇದೇ ಕಾಂಗ್ರೆಸ್ನ ಜೊತೆ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ರು. ದೆಹಲಿಯ 7 ಸ್ಥಾನಗಳಲ್ಲಿ 4 AAP ಸ್ಪರ್ಧೆ ಮಾಡಿದರೆ 3 ಕಾಂಗ್ರೆಸ್ ಸ್ಪರ್ಧೆ ಮಾಡ್ತು, ಮೈತ್ರಿ ಇತ್ತು. ಆ ಮೈತ್ರಿ ಖತಮ್ ಆಗಿದೆ. ಈಗ ಯಾವ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ವು AAP ಮತ್ತು ಕಾಂಗ್ರೆಸ್ ಈಗ ಎದುರಾಳಿಗಳಾಗಿ ನಿಂತಿದ್ದಾವೆ. ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಈ ಬಾರಿ ಭ್ರಷ್ಟಾಚಾರದ ಆರೋಪಗಳಿದ್ದಾವೆ, ಮದ್ಯನೀತಿ ಹಗರಣ ಇದೆ. ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಇತರೆ 3 ಜನರನ್ನೂ ಕೂಡ ಜೈಲಿಗೆ ಕಳಿಸಲಾಗಿತ್ತು. ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ, ಅರವಿಂದ್ ಕೇಜ್ರಿವಾಲ್ ಅವರೇ ಜೈಲಿಗೆ ಹೋದ್ರು. ಸತ್ಯೇಂದರ್ ಸಿಂಗ್, 4 ಜನ ಜೈಲಿಗೆ ಹೋದಂಥದ್ದು. ಒಬ್ಬ ಮುಖ್ಯಮಂತ್ರಿ, 3 ಸಚಿವರುಗಳು. ಸಿಸೋಡಿಯಾ DCM ಅವರು ಕೂಡ ಜೈಲುವಾಸ ಅನುಭವಿಸಿ ಬಂದರು. ಅರವಿಂದ್ ಕೇಜ್ರಿವಾಲ್ಗೆ ಇರೋದು ಜೈಲುವಾಸ ಅನುಕಂಪ ಆಗುತ್ತೆ ಈ ಚುನಾವಣೆಯಲ್ಲಿ ಅಂತ. BJPಗೆ ಇರೋದು ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ಕೇಜ್ರಿವಾಲ್ ಹಗರಣಗಳನ್ನು ಮಾಡಿದ್ದಾರೆ, ಅದು ಲಾಭ ಆಗಬಹುದು ಅಂತ. ಕಾಂಗ್ರೆಸ್ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕೆ ದೆಹಲಿಯಲ್ಲಿ ಫೈಟ್ ಮಾಡ್ತಾ ಇದೆ. ಒಂದು ಕಾಲದಲ್ಲಿ ಸತತ 15 ವರ್ಷಗಳ ಕಾಲ ದೆಹಲಿಯನ್ನು ಆಳಿದಂತಹ ಪಕ್ಷ ಕಾಂಗ್ರೆಸ್ ಈಗ ಅದಕ್ಕೆ ಅಸ್ತಿತ್ವ ಉಳಿಸಿಕೊಳ್ಳುವಂತಹ ಅನಿವಾರ್ಯತೆ ಇದೆ. 4, 5, 6% ಮತಗಳನ್ನು ಅಷ್ಟೇ ಪಡೆದುಕೊಳ್ತಾ ಇದೆ ಕಾಂಗ್ರೆಸ್. ಇಂತಹ ಸಂದರ್ಭದಲ್ಲಿ ಯಾರಿಗೆ ಸಿಗುತ್ತೆ ಅಧಿಕಾರ? ಟೈಮ್ಸ್ now ಸಮೀಕ್ಷೆಯನ್ನ ಮಾಡಿದೆ. ಸಮೀಕ್ಷೆಗಳಿಗೆ ಆಧಾರ ಏನು? ಗ್ಯಾರಂಟಿಗಳನ್ನು ಮುಂದಿಟ್ಟುಕೊಂಡು ಟೈಮ್ಸ್ now ಸಮೀಕ್ಷೆ ಮಾಡಿದೆ. ಇತ್ತೀಚಿನ ಎಲ್ಲ ಚುನಾವಣೆಗಳಲ್ಲೂ, ಎಲ್ಲ ರಾಜ್ಯಗಳ ಚುನಾವಣೆಯಲ್ಲೂ ಕೇಳಿ ಬರ್ತಿರೋದು ಒಂದೇ ಮಾತು, ಗ್ಯಾರಂಟಿಗಳು. ಕಾಂಗ್ರೆಸ್ ಕೂಡ ಗ್ಯಾರಂಟಿ ಘೋಷಣೆ ಮಾಡ್ತಾ ಇದೆ, AAP ಕೂಡ ಗ್ಯಾರಂಟಿ ಘೋಷಣೆ ಮಾಡ್ತಾ ಇದೆ. ಅದೇ ಗ್ಯಾರಂಟಿಗಳನ್ನು ನಾವು ವಿರೋಧ ಮಾಡ್ತೀವಿ ಅಂತ BJP ಕೂಡ ಸಂಕಲ್ಪದ ಹೆಸರಲ್ಲಿ ಮತ್ತದೇ ಉಚಿತ ಘೋಷಣೆಗಳನ್ನು ಮಾಡ್ತಾ ಇದೆ. ಹಾಗಾಗಿ ಟೈಮ್ಸ್ now ಮಾಡಿರುವಂತಹ ಈ ಸಮೀಕ್ಷೆಗೆ ಗ್ಯಾರಂಟಿಗಳೇ ಆಧಾರ. AAP ಸಾಧ್ಯತೆ ಒಂದು, 3 ಸಿನಾರಿಯೋವನ್ನು ಕೊಟ್ಟಿದೆ.
ಟೈಮ್ಸ್ ನೌನ ಸಮೀಕ್ಷೆಯಲ್ಲಿ. ಸಾಧ್ಯತೆ 1, AAPಯ ಗ್ಯಾರಂಟಿ ವರ್ಕೌಟ್ ಆದರೆ ಏನಾಗುತ್ತೆ ನಂಬರ್ಸ್ ಅನ್ನುವುದು ಒಂದು ಸಿನಾರಿಯೋ, ಅದು ಸಾಧ್ಯತೆ 1. ಸಾಧ್ಯತೆ 2, BJPಯ ಉಚಿತ ಘೋಷಣೆಗಳು ವರ್ಕ್ ಆದರೆ, BJP ಹರಿಯಾಣದಲ್ಲಿ, ಮಹಾರಾಷ್ಟ್ರದಲ್ಲೂ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು, ಈವನ್ ಜಾರ್ಖಂಡ್ನಲ್ಲಿ ಅದೇ ರೀತಿಯಾಗಿ BJP ಕೂಡ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಇನ್ನು BJPಯ ಪ್ರಣಾಳಿಕೆ ರಿಲೀಸ್ ಆಗಿಲ್ಲ. AAP ಮತ್ತು ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. BJPಯ ಉಚಿತ ಘೋಷಣೆಗಳು ವರ್ಕ್ ಆದರೆ ಏನೆಲ್ಲ ಸಾಧ್ಯತೆ, ಅದರ ನಂಬರ್ಸ್ ಕೂಡ ಇದೆ. ಸಾಧ್ಯತೆ ನಂಬರ್ 3, ಕಾಂಗ್ರೆಸ್ನ ಗ್ಯಾರಂಟಿ. ಕಾಂಗ್ರೆಸ್ ಮೊದಲಿಗೆ ಹಿಮಾಚಲ ಪ್ರದೇಶದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅಧಿಕಾರವನ್ನು ಹಿಡಿತು. ಅದಾದ ನಂತರ ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಕಾರಣದಿಂದಾಗಿ ಕಾಂಗ್ರೆಸ್ 136 ಸ್ಥಾನಗಳನ್ನು ಗೆಲ್ತು. ಕರ್ನಾಟಕದ ನಂತರ ತೆಲಂಗಾಣ, 3 ರಾಜ್ಯಗಳಲ್ಲಿ ಸಕ್ಸಸ್ ಆಯಿತು. ಅದಾದ ನಂತರ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳು ಫೇಲ್ಯೂರ್ ಆದವು. ಈಗ ದೆಹಲಿಯಲ್ಲಿ ಮತ್ತೆ ಕಾಂಗ್ರೆಸ್ ಗ್ಯಾರಂಟಿ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದೆ. ಮಹಿಳೆಯರಿಗೆ 2,500 ದುಡ್ಡು, ಫ್ರೀ ಬಸ್ಸು, ಉಚಿತ ಕರೆಂಟು, ಯುವಕರಿಗೆ ಭತ್ಯೆ, ಈ ರೀತಿಯಾದಂತಹ ಘೋಷಣೆಗಳು. ಇವೆಲ್ಲವುಗಳನ್ನು ಮುಂದಿಟ್ಟುಕೊಂಡು ಸಮೀಕ್ಷೆ ಮಾಡಿದೆ ಟೈಮ್ಸ್ now ಸಂಸ್ಥೆ. ಈಗ AAPಯ ಗ್ಯಾರಂಟಿ ವರ್ಕೌಟ್ ಆದರೆ ಏನು ನಂಬರ್ಸ್ ಬರಬಹುದು? AAPಯ ಗ್ಯಾರಂಟಿಗಳನ್ನು ದೆಹಲಿಯ ಮತದಾರ ನಂಬಿದರೆ, ಒಪ್ಪಿದರೆ ಫಲಿತಾಂಶ ಏನಾಗುತ್ತೆ ಅಂತ ನಂಬರ್ಸ್ ನಿಮ್ಮ ಮುಂದಿದೆ. AAPಗೆ ಅವರ ಗ್ಯಾರಂಟಿಗಳು ವರ್ಕ್ ಆದರೆ 56ರಿಂದ 60 ಸ್ಥಾನ ಬರುತ್ತೆ ಅಂತ ಟೈಮ್ಸ್ now ಹೇಳ್ತಾ ಇದೆ. ಅಂದರೆ ಈ ಬಾರಿಯೂ ಕೂಡ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯನ್ನೇ AAP ತೆಗೆದುಕೊಳ್ಳುತ್ತೆ ಅಂತ. 67ರಿಂದ 62ಕ್ಕೆ ಕುಸಿತು. ಈ ಬಾರಿ 56ರಿಂದ 60 ಸ್ಥಾನ ಬರಬಹುದು ಆಮ್ ಆದ್ಮಿ ಪಕ್ಷಕ್ಕೆ ಅಂತ ಹೇಳ್ತಿದೆ ಟೈಮ್ಸ್ ನೌನ ಸಮೀಕ್ಷೆ. ಇದು AAP ಜನರಿಗೆ ನೀಡಿರುವಂತಹ ಗ್ಯಾರಂಟಿಯ ಭರವಸೆಗಳು ವರ್ಕ್ ಆದರೆ, ಚುನಾವಣಾ ಅಖಾಡದಲ್ಲಿ ವರ್ಕ್ ಆದರೆ AAP 56ರಿಂದ 60 ಸ್ಥಾನ ಗಳಿಸುತ್ತೆ, BJP 10ರಿಂದ 14, ಕಾಂಗ್ರೆಸ್ ಒನ್ಸ್ ಅಗೇನ್ 0 ಅಂತ ಹೇಳ್ತಾ ಇದೆ. AAPಯ ಗ್ಯಾರಂಟಿಗಳನ್ನು ನಂಬಿದರೆ ಈ ಫಲಿತಾಂಶ ಬರುತ್ತೆ ಅಂತ ಹೇಳ್ತಿದೆ ಟೈಮ್ಸ್ now. ಹಾಗಿದ್ರೆ ಮತಗಳಿಕೆ ಎಷ್ಟು, ಮತಗಳಿಕೆಯ ಪ್ರಮಾಣ ಎಷ್ಟು? AAP ಸತತವಾಗಿ ಮೂರನೇ ಚುನಾವಣೆಯಲ್ಲಿ 50ಕ್ಕಿಂತಲೂ ಹೆಚ್ಚು ಮತಗಳಿಕೆಯನ್ನು ಮಾಡುತ್ತೆ ಅಂತ ಹೇಳ್ತಿದೆ ಈ ಸಮೀಕ್ಷೆ. 51.2 AAP. ಸಂಖ್ಯೆಗಳನ್ನು ನೋಡೋದಾದರೆ, ಸ್ಥಾನವನ್ನು ನೋಡಿದ್ರೆ 56ರಿಂದ 60. BJPಯ ಮತಗಳಿಕೆ 40% ದಾಟುತ್ತೆ ಅಂತ ಹೇಳ್ತಿದೆ ಈ ಸಮೀಕ್ಷೆ. ಅವರ ಸ್ಥಾನ 10ರಿಂದ 14ಕ್ಕೆ ಸೀಮಿತ ಆಗುತ್ತೆ. ಕಾಂಗ್ರೆಸ್ನ ಮತಗಳಿಕೆ ಈ ಬಾರಿಯೂ ಹೆಚ್ಚಾಗಲ್ಲ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಕೇವಲ 6.6%ನಷ್ಟು ಮತಗಳಿಕೆಯನ್ನ ಅಷ್ಟೇ ಕಾಂಗ್ರೆಸ್ ಪಡೆಯುತ್ತೆ, ಸ್ಥಾನ 0. ಈ ನಂಬರ್ಸು ಸಾಧ್ಯತೆ ಯಾವಾಗ? AAPಯ ಗ್ಯಾರಂಟಿ ಯೋಜನೆಗಳನ್ನು ದೆಹಲಿಯ ಜನ ಒಪ್ಪಿಕೊಂಡು AAPಯ ಪರವಾಗಿ ಮತ ಚಲಾಯಿಸಿದ್ರೆ, ಇದು ಚುನಾವಣಾ ಅಖಾಡದಲ್ಲಿ ವರ್ಕ್ ಆದರೆ ಮಾತ್ರ ಈ ನಂಬರ್ಸ್ ಬರುತ್ತೆ ಅಂತ ಟೈಮ್ಸ್ ನೌನ ಸಮೀಕ್ಷೆ ಹೇಳ್ತಾ ಇದೆ. ಹಾಗಿದ್ರೆ ಸಾಧ್ಯತೆ ನಂಬರ್ 2. ಸಾಧ್ಯತೆ ನಂಬರ್ 2 ಏನು? ದೆಹಲಿಯಲ್ಲಿ AAPಯನ್ನು ಬಿಟ್ಟರೆ ಅಧಿಕಾರಕ್ಕೆ ಫೈಟ್ ಮಾಡ್ತಾ ಇರೋದು BJP. BJPಯ ಉಚಿತ ಘೋಷಣೆಗಳು ವರ್ಕೌಟ್ ಆದರೆ ಏನಾಗುತ್ತೆ? ಅದರ ನಂಬರ್ಸ್ ನಿಮ್ಮ ಮುಂದಿದೆ. BJPಯ ಉಚಿತ ಘೋಷಣೆಗಳು ರಾಷ್ಟ್ರ ರಾಜಧಾನಿಯಲ್ಲಿ ವರ್ಕೌಟ್ ಆದರೆ BJP 33ರಿಂದ 36 ಸ್ಥಾನ ಗಳಿಸುತ್ತೆ, AAP 33ರಿಂದ 37 ಸ್ಥಾನ ಗಳಿಸುತ್ತೆ, ಕಾಂಗ್ರೆಸ್ ಒಂದು ಸ್ಥಾನ ಪಡಿಬಹುದು, ಇಲ್ಲ ಅಂದರೆ ಇಲ್ಲ. ಈ ನಂಬರ್ಸ್ ಏನಾದರೂ ಬಂದರೆ ಅಧಿಕಾರವನ್ನು ಹಿಡಿಯೋದಕ್ಕೆ ಜಿದ್ದಾಜಿದ್ದಿ ಬರುತ್ತೆ. 36 ದೆಹಲಿಯಲ್ಲಿ ಮ್ಯಾಜಿಕ್ ನಂಬರ್, ಒಟ್ಟಾರೆ 70 ಸ್ಥಾನ ಇದೆ. 36ಕ್ಕೂ ಹೆಚ್ಚು ಕ್ಷೇತ್ರಗಳನ್ನು ಯಾರು ಗೆಲ್ತಾರೆ ಅವರಿಗೆ ಅಧಿಕಾರ. ಈ ನಂಬರ್ಸ್ BJPಯ ಉಚಿತ ಘೋಷಣೆಗಳು ವರ್ಕೌಟ್ ಆದರೆ AAPಗೆ 33ರಿಂದ 37 ಸ್ಥಾನ ಅಂತ ಹೇಳ್ತಾ ಇದೆ, BJPಗೆ 33ರಿಂದ 36. ಅಂದರೆ BJP ಉಚಿತ ಘೋಷಣೆಗಳನ್ನೇನಾದರೂ ಈ ಬಾರಿಯ ಚುನಾವಣೆಯಲ್ಲಿ ಮಹಾರಾಷ್ಟ್ರ, ಹರಿಯಾಣದಂತೆ ಘೋಷಣೆ ಮಾಡಿದ್ರೆ ಈ ನಂಬರ್ಸ್ ಬರುತ್ತೆ ಅಂತ ಹೇಳ್ತಿದೆ ಸಮೀಕ್ಷೆ. ಈವರೆಗೆ BJP ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿಲ್ಲ, ಕೇವಲ 29 ಕ್ಷೇತ್ರಗಳಿಗಷ್ಟೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. CM candidate ಯಾರು ಅಂತಲೂ ಘೋಷಣೆ ಮಾಡಿಲ್ಲ. ಮೋದಿಯವರ ಫೇಸ್ ಮೂಲಕ ಚುನಾವಣೆಯನ್ನು ಫೇಸ್ ಮಾಡ್ತಾ ಇದೆ BJP. ಒಂದು ವೇಳೆ ಫ್ರೀಬೀಸ್ಗಳನ್ನು ಘೋಷಣೆ ಮಾಡಿದರೆ ಈ ಫಲಿತಾಂಶ ಬರಬಹುದು. 33ರಿಂದ 37, 33ರಿಂದ 36, ಕಾಂಗ್ರೆಸ್ 0 ಅಥವಾ 1 ಅಂತ ಈ ಸಮೀಕ್ಷೆ ಹೇಳ್ತಿದೆ. ಹಾಗಿದ್ರೆ ಮತಗಳಿಕೆ ಎಷ್ಟಾಗಬಹುದು? ಮತಗಳಿಕೆ AAP 50ರಿಂದ ಕೆಳಗಿಳಿಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. 2015 ಮತ್ತು 2020ರ ಚುನಾವಣೆಯ ಎರಡು ಚುನಾವಣೆಗಳಲ್ಲಿ AAPಯ ವೋಟ್ ಶೇರ್ ದೆಹಲಿಯಲ್ಲಿ ಮೋರ್ ದೆನ್ 50% ಇದೆ. ಅದು BJPಯ ಉಚಿತ ಘೋಷಣೆಗಳು ವರ್ಕ್ ಆದರೆ 47ಕ್ಕೆ ಕುಸಿಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಸ್ಥಾನ 33ರಿಂದ 37 ಆಗುತ್ತೆ, ವೋಟ್ ಶೇರ್ 47ಕ್ಕೆ ಕುಸಿಯುತ್ತೆ ಅಂತ. BJPಯ ವೋಟ್ ಶೇರ್ 45 ಆಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. BJP ಉಚಿತ ಘೋಷಣೆಗಳನ್ನು ಮಾಡಿ ಅದು ವರ್ಕೌಟ್ ಆದರೆ 45% ವೋಟ್ ಶೇರನ್ನು BJP ಪಡೆಯುತ್ತೆ. ಸ್ಥಾನ 33ರಿಂದ 36, ಬಹುಮತವನ್ನು ಪಡೆಯಬಹುದು ಅಥವಾ ಬಹುಮತದ ಸಮೀಪಕ್ಕೆ ಬರಬಹುದು ಅಂತ ಸಮೀಕ್ಷೆ ಹೇಳ್ತಿದೆ. ಕಾಂಗ್ರೆಸ್ ಒನ್ಸ್ ಅಗೇನ್ 6.16% ನೋ ಸ್ಥಾನ, 1 0 ಅಥವಾ ಗೆದ್ದರೆ ಒಂದು ಸ್ಥಾನ ಗೆಲ್ಲಬಹುದು, ಇಲ್ಲದೇ ಇದ್ದರೆ ಅದು ಇಲ್ಲ. ಈಗ AAPಯ ಗ್ಯಾರಂಟಿಗಳು ವರ್ಕೌಟ್ ಆದರೆ ಏನಾಗುತ್ತೆ ಅಂತ ನೋಡಿದ್ವಿ. BJPಯ ಉಚಿತ ಘೋಷಣೆಗಳು ವರ್ಕೌಟ್ ಆದರೆ ಏನಾಗುತ್ತೆ ಅಂತ ನೋಡಿದ್ವಿ. ಕಾಂಗ್ರೆಸ್ ಕೂಡ ಈ ಬಾರಿಯ ದೆಹಲಿ ಚುನಾವಣೆಯನ್ನ ಸೀರಿಯಸ್ ಆಗಿ ಫೇಸ್ ಮಾಡ್ತಾ ಇದೆ. ಎಎಪಿಯ ಅಷ್ಟೂ ಹಗರಣಗಳನ್ನು ಬಯಲಿಗೆಳೆದದ್ದು ಕಾಂಗ್ರೆಸ್. ದೆಹಲಿಯ ಹೊರಗೆ ಕಾಂಗ್ರೆಸ್ನ ಜೊತೆ ಎಎಪಿ ಮೈತ್ರಿ ಮಾಡಿಕೊಳ್ತು, INDIA ಮೈತ್ರಿಕೂಟದ ಭಾಗವಾಗಿ. ಆದರೆ ದೆಹಲಿಯಲ್ಲಿ ಮಾತ್ರ ವಿಧಾನಸಭಾ ಚುನಾವಣೆಯಲ್ಲಿ ಇಬ್ಬರು ಎದುರಾಳಿಗಳು. ಈಗ ಕಾಂಗ್ರೆಸ್ ಕೂಡ ಗ್ಯಾರಂಟಿಗಳನ್ನು ಈಗಾಗಲೇ ಘೋಷಣೆ ಮಾಡಲಾಗಿದೆ. ಹೇಗೆ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಹಣ, ಉಚಿತ ಬಸ್ ಪ್ರಯಾಣ, ಫ್ರೀ ಕರೆಂಟು, ಈ ರೀತಿಯ ಘೋಷಣೆಗಳನ್ನು ದೆಹಲಿಯಲ್ಲೂ ಮಾಡಲಾಗಿದೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಜನರ ಮಧ್ಯದಲ್ಲಿ ಚರ್ಚೆಯಾಗಿ ಅದು ವರ್ಕೌಟ್ ಆದರೆ ಏನಾಗುತ್ತೆ? ಕಾಂಗ್ರೆಸ್ಗೇನೂ ಲಾಭ ಆಗೋದಿಲ್ಲ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಆಗ ದೆಹಲಿಯಲ್ಲಿ ಟ್ರಯಾಂಗ್ಯುಲರ್ ಫೈಟ್ ಆಗುತ್ತೆ. ಒಂದು ವೇಳೆ ಕಾಂಗ್ರೆಸ್ನ ಫೈಟ್ ಜೋರಾಗಿ ಟ್ರಯಾಂಗ್ಯುಲರ್ ಫೈಟ್ ಆದರೆ ಬಿಜೆಪಿ ಅಧಿಕಾರ ಹಿಡಿಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಎಎಪಿಗೆ 27ರಿಂದ 33 ಸ್ಥಾನ ಸಿಗುತ್ತೆ, ಬಿಜೆಪಿಗೆ 37ರಿಂದ 41 ಸ್ಥಾನ. ಬಹುಮತವನ್ನು ದಾಟಿ ಬಿಜೆಪಿ ನಂಬರ್ ಗೈನ್ ಆಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಕಾಂಗ್ರೆಸ್ 0 ಇಂದ 2 ಸ್ಥಾನವನ್ನು ಗೆದ್ದರೆ ಗೆಲ್ಲಬಹುದು. ವೋಟ್ ಶೇರ್ ಮತ್ತು ಸೀಟ್ ಶೇರ್ ಕಂಪ್ಯಾರಿಸನ್ ನೋಡೋಣ. ವೋಟ್ ಶೇರ್ ಏನು? ದೆಹಲಿಯಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕೌಟ್ ಆದರೆ, ಕರ್ನಾಟಕ, ತೆಲಂಗಾಣ, ಹಿಮಾಚಲದಲ್ಲಾದಂತೆ ವರ್ಕೌಟ್ ಆದರೆ ಅಧಿಕಾರವನ್ನು ಹಿಡಿಯೋದಿಲ್ಲ ಕಾಂಗ್ರೆಸ್ ಅಂತ ಹೇಳ್ತಾ ಇದೆ. ಯಾಕೆ? ಎಎಪಿಯ ಗ್ಯಾರಂಟಿಗಳು ವರ್ಕೌಟ್ ಆದರೆ ಎಎಪಿ ಅಧಿಕಾರ ಹಿಡಿಯುತ್ತೆ, ಬಿಜೆಪಿಯ ಗ್ಯಾರಂಟಿ ವರ್ಕೌಟ್ ಆದರೆ ಬಿಜೆಪಿ ಅಧಿಕಾರ ಹಿಡಿಯುತ್ತೆ. ಕಾಂಗ್ರೆಸ್ ಗ್ಯಾರಂಟಿಗಳು ವರ್ಕ್ ಆದರೆ ಯಾಕೆ ಕಾಂಗ್ರೆಸ್ ಅಧಿಕಾರ ಹಿಡಿಯೋದಿಲ್ಲ ಅಂದರೆ, ಕಾಂಗ್ರೆಸ್ನ ಗ್ಯಾರಂಟಿಗಳು ಈ ಚುನಾವಣೆಯಲ್ಲಿ ವರ್ಕೌಟ್ ಆದರೆ ಕಾಂಗ್ರೆಸ್ನ ಮತಗಳಿಕೆಯ ಪ್ರಮಾಣದಲ್ಲಿ ಅಲ್ಪ ಪ್ರಮಾಣದಲ್ಲಿ ಏರಿಕೆಯಾಗಬಹುದು, ಆದರೆ ಅಧಿಕಾರ ಹಿಡಿಯೋದಕ್ಕೆ ಅಸಾಧ್ಯ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಯಾಕಂದರೆ ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಸಂಘಟನೆಯೇ ಇಲ್ಲ, ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇದೆ. 2013ರ ನಂತರ ದೆಹಲಿಯಲ್ಲಿ ಒಂದೇ ಒಂದು ಸ್ಥಾನವನ್ನು ಕಾಂಗ್ರೆಸ್ ಗೆದ್ದಿಲ್ಲ. ಈ ಬಾರಿ ಕಾಂಗ್ರೆಸ್ ತನ್ನ ಗ್ಯಾರಂಟಿಗಳ ಕಾರಣದಿಂದಾಗಿ ಒಂದು ಸೀರಿಯಸ್ ಚುನಾವಣೆಯನ್ನು ಫೇಸ್ ಮಾಡಿದ್ರೆ ಸೀರಿಯಸ್ ಆಗಿ ಏನಾಗುತ್ತೆ? ಎಎಪಿಯ ಮತಗಳಿಗೆ ಇನ್ನಷ್ಟು ಕೆಳಗಿಳಿಯುತ್ತೆ. 44.7ರಷ್ಟು ಮತಗಳಿಕೆ ಎಎಪಿಯದ್ದು ಆಗಬಹುದು. ಸ್ಥಾನಗಳ ಸಂಖ್ಯೆ 27ರಿಂದ 33. ಬಿಜೆಪಿಯ ಮತಗಳಿಕೆ 46.1%ಗೆ ಏರಿಕೆಯಾಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಸ್ಥಾನಗಳು 37ರಿಂದ 41. ಕಾಂಗ್ರೆಸ್ನ ಮತಗಳಿಕೆ 7.5ಕ್ಕೆ ಏರಿಕೆಯಾಗುತ್ತೆ, ಅದರ ಮೇಲೆ ಹೋಗೋದಿಲ್ಲ. ಗೆದ್ದರೆ 2 ಸ್ಥಾನ ಗೆಲ್ಲಬಹುದು, ಗೆಲ್ಲದೇ ಇದ್ದರೆ ಇಲ್ಲ ಅಂತ ಈ ಸಮೀಕ್ಷೆ ಹೇಳ್ತಿದೆ.
ಕಾಂಗ್ರೆಸ್ ಈ ಚುನಾವಣೆಯನ್ನು ಸೀರಿಯಸ್ ಆಗಿ ಫೇಸ್ ಮಾಡಿದ್ರೂ ಕೂಡ, ಹೋರಾಟ ನಡೆಸಿದ್ರೂ ಕೂಡ, ಎಎಪಿ ಮತ್ತು ಬಿಜೆಪಿ ಮಧ್ಯದ ಹೋರಾಟದಲ್ಲಿ ಕಾಂಗ್ರೆಸ್ಗೆ ಅಧಿಕಾರ ಹಿಡಿಯುವ ಸಾಧ್ಯತೆ ತುಂಬ ಕಡಿಮೆ ಇದೆ. ಒಂದು ವೇಳೆ ಕಾಂಗ್ರೆಸ್ ಈ ಚುನಾವಣೆಯನ್ನು ಸೀರಿಯಸ್ ಆಗಿ ಫೇಸ್ ಮಾಡಿದ್ದೇ ಆದರೆ ಅದರ ಲಾಭ ಬಿಜೆಪಿಗೆ ಆಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಿದೆ. ಏನಾಗುತ್ತೆ ಗೊತ್ತಿಲ್ಲ. ಮೂರು ಸಾಧ್ಯತೆಗಳು. ಎಎಪಿ ತನ್ನ ಗ್ಯಾರಂಟಿಗಳನ್ನು ಜನರಿಗೆ ಪರಿಣಾಮಕಾರಿಯಾಗಿ ಮುಟ್ಟಿಸಿದ್ರೆ ಅಧಿಕಾರವನ್ನು ಉಳಿಸಿಕೊಳ್ಳಬಹುದು ಅಂತ ಸಾಧ್ಯತೆ ನಂಬರ್ 1 ಹೇಳ್ತಾ ಇದೆ. ಎಎಪಿಯ ಗ್ಯಾರಂಟಿಗಳು ವರ್ಕೌಟ್ ಆದರೆ 56ರಿಂದ 60 ಸ್ಥಾನ ಎಎಪಿಗೆ ಬರುತ್ತೆ. ಸತತ ನಾಲ್ಕನೇ ಬಾರಿಗೆ ಎಎಪಿ ದೆಹಲಿಯಲ್ಲಿ ಅಧಿಕಾರ ಹಿಡಿಯುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. 2013, 2015 ಮತ್ತು 2020, ಈಗ 2025. ಅವರ ಗ್ಯಾರಂಟಿ ವರ್ಕೌಟ್ ಆದರೆ ಸಾಧ್ಯತೆ ಇದೆ ಮತ್ತೆ ಅಧಿಕಾರಕ್ಕೆ ಬರೋದು ಅಂತ. ಒಂದು ವೇಳೆ ಬಿಜೆಪಿಯ ಉಚಿತ ಘೋಷಣೆಗಳು ಮತ್ತು ನರೇಂದ್ರ ಮೋದಿಯವರ ಫೇಸ್ ವರ್ಕೌಟ್ ಆದರೆ ಬಿಜೆಪಿ ಅಧಿಕಾರ ಹಿಡಿಯುತ್ತೆ ಅಂತ. ಬಿಜೆಪಿ ದೆಹಲಿಯಲ್ಲಿ ಅಧಿಕಾರ ಹಿಡಿದು 27 ವರ್ಷ ಆಗಿದೆ. 1998ರಲ್ಲಿ ಬಿಜೆಪಿ ಕೊನೆಯ ಬಾರಿಗೆ ದೆಹಲಿಯ ಮುಖ್ಯಮಂತ್ರಿಯನ್ನು ಕಂಡಿತ್ತು. ಸುಷ್ಮಾ ಸ್ವರಾಜ್ ಬಿಜೆಪಿಯ ಕೊನೆಯ ಸಿಎಂ ದೆಹಲಿಗೆ. 27 ವರ್ಷಗಳಿಂದ ದೇಶದ ಬೇರೆ ಬೇರೆ 20ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಅಧಿಕಾರ ಹಿಡಿದ ಬಿಜೆಪಿಗೆ ದೆಹಲಿಯನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇಜ್ರಿವಾಲ್ ಸತತ 3 ಚುನಾವಣೆಗಳನ್ನು ಗೆದ್ದರು. ಬಿಜೆಪಿಯ ವೋಟ್ ಶೇರ್ ಸ್ಟಾಗ್ನೆಂಟ್ ಆಗಿದೆ. 30-35ರ ಆಸುಪಾಸಿನಲ್ಲಿ ಕಳೆದ 3 ಚುನಾವಣೆಗಳಲ್ಲಿ ಬಿಜೆಪಿಯ ವೋಟ್ ಶೇರ್ ಇದೆ. ಅದೇ ವೋಟ್ ಶೇರನ್ನು ಇನ್ನಷ್ಟು ಇಂಪ್ರೂವ್ ಮಾಡಿಕೊಂಡು ಅದು 44ರಿಂದ 45%ಗೆ ಬಂದರೆ ಬಿಜೆಪಿ ಗೆಲ್ಲುವ ಸಾಧ್ಯತೆ ಇದೆ ಅಂತ. ಅವರ ಗ್ಯಾರಂಟಿಗಳು ವರ್ಕೌಟ್ ಆದರೆ 37ರಿಂದ 41 ಸ್ಥಾನವನ್ನು ಗೆದ್ದು ಬಿಜೆಪಿ ಈ ಬಾರಿ ಅಧಿಕಾರ ಹಿಡಿಯಬಹುದು ಅಂತ ಸಮೀಕ್ಷೆ ಹೇಳ್ತಿದೆ. 35 ಮ್ಯಾಜಿಕ್ ನಂಬರ್, 37ರಿಂದ 41 ಸ್ಥಾನ ಬಂದರೆ ಬಿಜೆಪಿಗೆ ಅಧಿಕಾರ ಹಿಡಿಯುವ ಸಾಧ್ಯತೆ ಇರುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಕಾಂಗ್ರೆಸ್ ಎಷ್ಟೇ ಪ್ರಯತ್ನ ಮಾಡಿದ್ರೂ 2 ಸ್ಥಾನವನ್ನು ಗೆದ್ದರೆ ಗೆಲ್ಲಬಹುದು, ಇಲ್ಲದೇ ಇದ್ದರೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಒಂದು ವೇಳೆ ಸೀರಿಯಸ್ ಆಗಿ ಈ ಚುನಾವಣೆಯನ್ನು ಫೇಸ್ ಮಾಡಿದರೆ ಅದರ ಲಾಭ ಟ್ರಯಾಂಗ್ಯುಲರ್ ಫೈಟ್ ಕಾರಣಕ್ಕಾಗಿ ಮತ ವಿಭಜನೆ ಮೂರೂ ಪಕ್ಷಗಳಿಗೆ ಆಗಿ ಅದರ ಲಾಭ ಬಿಜೆಪಿಗಾಗುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ.